ಶುಭೋದಯ ಎಲ್ರಿಗೂ. ಬೆಳಗಿನ ತಿಂಡಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ಮನೆಯಲ್ಲಿ ಹೇಗೂ ಒಂದು ಮಾವಿನಕಾಯಿ ಇತ್ತು. ಸೊ ಲಾಸ್ಟ್ ಟೈಮ್ ಒಂದು ಸಲ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ, ಎಲ್ರಿಗೂ ಇಷ್ಟ ಆಗಿತ್ತು ಅಂತ ಅದನ್ನೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಮೊದಲಿಗೆ ಅದಕ್ಕೋಸ್ಕರ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ಒಂದು ಸ್ವಲ್ಪ ಮಾಡೋದ್ರಿಂದ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಮಾಡೋದ್ರಿಂದ ಒಂದು ಅರ್ಧ ಈರುಳ್ಳಿಯನ್ನು ತಗೊಂಡಿದ್ದೇನೆ. ಹಾಗೆ ಒಂದು 2 ಮೆಣಸಿನ್ಕಾಯಿನ ತಗೊಂಡು ಹಾಕ್ತಾ ಇದ್ದೇನೆ. ಸ್ವಲ್ಪ ಹುಳಿ ಹುಳಿಯಾಗಿ ಸ್ವಲ್ಪ ಖಾರ ಖಾರ ಇರುತ್ತೆ ಅದು, ಸೊ ಚೆನ್ನಾಗಿರುತ್ತೆ ಅಂತ ಹೇಳಿ. ಮನೆಯಲ್ಲಿ ಏನಾದರೂ ಮಾವಿನಕಾಯಿ ಇದ್ದರೆ ಇದನ್ನು ಈಸಿಯಾಗಿ ಮಾಡ್ಕೊಳ್ಬೋದು ಬ್ರೇಕ್ಫಾಸ್ಟ್ಗೆ. ಹಾಗೆ ಸ್ವಲ್ಪ ಇಲ್ಲಿ ನಾನು ಅರಿಶಿಣದ ಪುಡಿ ಹಾಕ್ಕೊಂಡೆ. ಹಾಗೆಯೇ ಬೇಯಿಸಿಟ್ಟಿರುವಂತಹ ಅನ್ನ ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆಯೇ ಮಾವಿನಕಾಯಿ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ, ತುಂಬಾ ಈಸಿಯಾಗಿರುತ್ತೆ. ಅರ್ಜೆಂಟ್ಗೆ ಏನಾದರೂ ನಿಮಗೆ ಬ್ರೇಕ್ಫಾಸ್ಟ್ ಏನು ಮಾಡೋದು ಅಂತ ಅಂದ್ಕೊಂಡ್ರೆ ಇದನ್ನು ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಬೆಳಿಗ್ಗೆ 11 ಗಂಟೆ ಆಗ್ತಾ ಬಂದಿದೆ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಆ್ಯಕ್ಚುಲಿ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ಲೈಮ್ ಹಾಕಿದ್ದೆ ಲಾಸ್ಟಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಇನ್ನೂ ಚೆನ್ನಾಗಿರ್ತಿತ್ತು. ಆ್ಯಕ್ಚುಲಿ ನನಗೆ ಎಲ್ಲ ನಾನು ಐಟಮ್ ತಗೊಂಡು ಬರಲಿಲ್ಲ, ಒಂದೇ ಹೇಳಿದ್ನಲ್ಲ, ಒಂದೊಂದು ಮರ್ತೋಗ್ತದೆ, ಹಾಗಾಗಿ ಬೆಳಿಗ್ಗೆ ಮರ್ತೋಯ್ತು. ಹಾಗಾಗಿ ನೀವು ಟ್ರೈ ಮಾಡಬೇಕಾದ್ರೆ ಅದನ್ನೆಲ್ಲ ಆ್ಯಡ್ ಮಾಡಿ. ಓಕೆ, ಇವಾಗ ನಾನು ಮನೆಯಿಂದ ಬರಬೇಕಾದ್ರೆ ಕಾವಲಿ ತಗೊಂಡು ಬಂದಿದ್ದೆ ದೋಸೆಗೆ ಅಂತ. ಹೆವಿ ಇದೆ. ಇದನ್ನು ಫಸ್ಟಿಗೆ ಹಾಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ, ಅದನ್ನು ಪಳಗಿಸಬೇಕು ಅಂತ ಹೇಳ್ತಾರೆ. ಸೊ ಅದನ್ನು ಈಗ ನಮ್ಮ ಅಜ್ಜಿಯಂದಿರು ಮತ್ತು ಅಮ್ಮ ಎಲ್ಲ ಹೇಗೆ ಮಾಡ್ತಿದ್ರು ಅದೇ ರೀತಿ ಮಾಡ್ತೀನಿ. ತುಂಬ ಏನು ಕಷ್ಟ ಇಲ್ಲ ಸದ್ಯಕ್ಕೆ, ಜಸ್ಟ್ ಯಾರಿಗಾದರೂ ಗೊತ್ತಿಲ್ಲದೆ ಇದ್ದರೆ ನೋಡಿ. ಮೊದಲಿಗೆ ಒಂದೆರಡು ಸಲ ಈ ಥರ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ವಾಶ್ ಆಗಿದೆ ಇದು. ಇದೇ ರೀತಿ ನಾನು ಇದನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಗ್ಯಾಸ್ ಆನ್ ಮಾಡಿ ಅದನ್ನು ಫುಲ್ ಬಿಸಿ ಆಗಲಿಕ್ಕೆ ಬಿಡಬೇಕು. ಫುಲ್ ಬಿಸಿ ಆಗಬೇಕದು. ಇವಾಗ ಚೆನ್ನಾಗಿ ಬಿಸಿ ಆಗಿದೆ, ಎರಡು ಕೂಡ ಫುಲ್ ಹೀಟ್ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಯಾವುದಾದ್ರೂ ಪೇಪರ್ ಇಲ್ಲದಿದ್ದರೆ ಬಟ್ಟೆಯಲ್ಲಿ ಚೆನ್ನಾಗಿ ಅದನ್ನು ಫುಲ್ ಕವರ್ ಮಾಡಿ, ಅಂದರೆ ಫುಲ್ ಅಪ್ಲೈ ಮಾಡಿ ಆಯಿಲ್ನ.
ಬಟ್ಟೆ ಬೆಸ್ಟ್ ಆ್ಯಕ್ಚುಲಿ, ಯಾಕಂದರೆ ಪೇಪರಲ್ಲಿ. ಬಟ್ ನಾನು ಇನ್ನೊಂದ್ಸಲ ವಾಶ್ ಮಾಡ್ತೇನೆ ಇದನ್ನು, ಅದಕ್ಕೋಸ್ಕರ ಪರವಾಗಿಲ್ಲ. ಫುಲ್ ಹಾಕ್ಕೊಳ್ಬೇಕು ಈ ಥರ. ಸ್ವಲ್ಪ ಜಾಸ್ತಿನೇ ಹಾಕಿ ಎಣ್ಣೆ. ಇದನ್ನು ಓವರ್ ನೈಟ್ ಬಿಡಬೇಕು. ನಾನು ಇವಾಗ ಇದನ್ನು ಈ ಥರ ಮಾಡಿ ಇಟ್ಟರೆ ಇನ್ನು ನಾಳೆ ಬೆಳಿಗ್ಗೆನೇ ಇದನ್ನು ಯೂಸ್ ಮಾಡ್ತೇನೆ. ಇವಾಗ ಇದನ್ನು ಕೂಡ ಇದೇ ರೀತಿ ಮಾಡಬೇಕು. ಸ್ವಲ್ಪ ಜಾಸ್ತಿ ಹಾಕಿ ಎಣ್ಣೆ. ನಾನು ಆ್ಯಕ್ಚುಲಿ ಒಂದು ಮಿಕ್ಸಿ ಬೇಕಂತ ಹೇಳಿ, ಪ್ರೀತಿ ಇಲ್ಲದಿದ್ದರೆ ಪ್ರೆಸ್ಟೀಜ್ ಅದೊಂದು ಒಳ್ಳೆ ಬ್ರ್ಯಾಂಡ್ ಅಂತ ನನಗೆ ಗೊತ್ತಿರೋ ಪ್ರಕಾರ ಪ್ರೀತಿ, ಪ್ರೆಸ್ಟೀಜ್, ಸುಜಾತ ಅದೆಲ್ಲ ಸ್ವಲ್ಪ ಚೆನ್ನಾಗಿದೆಲ್ಲ ಬ್ರ್ಯಾಂಡ್. ಹಾಗೆ ಅದನ್ನು ತಗೊಳ್ಳುವ ಅಂತ ಹೇಳಿ ಆಲ್ರೆಡಿ ಆನ್ಲೈನಲ್ಲಿ ನೋಡಿಟ್ಟಿದ್ದೆ. ಬಟ್ ಇಲ್ಲಿ ಒಂದು ಅಂಗಡಿಯಲ್ಲಿ ಮಿಕ್ಸಿದೊಂದು ಶಾಪ್ ಇದೆ. ಅಂದರೆ ಆನ್ಲೈನಲ್ಲಿ ಬರಬೇಕಾದ್ರೆ ಲೇಟ್ ಆಗ್ತದಲ್ಲ ಅಂತ ಹೇಳಿ, ಹಾಗಾಗಿ ನಾನು ಶಾಪಲ್ಲೇ ನೋಡುವ ಅಂತ ಹೇಳಿ ಹೋದೆ. ನೋಡುವಾಗ ಒಂದು ಅಲ್ಲಿ ಶಾಪ್ ಓನರ್ ಹೇಳಿದರು, ಒಂದು ಒಳ್ಳೆ ಮಿಕ್ಸಿ ಇದೆ. ಬಟ್ ಅದು ನಾನು ಇಲ್ಲಿ ತನಕ ಕೇಳಲಿಲ್ಲ ನಾನು ಆ ಬ್ರ್ಯಾಂಡ್ ನೇಮ್. ಬಟ್ ಅವರು ಹೇಳಿದ್ದು ಅಂತ ಹೇಳಿ ನಾನು ತಗೊಂಡಿದ್ದೇನೆ. ನಿಮಗೆ ಸಹ ತೋರಿಸ್ತೇನೆ ನಾನು. ಇದು ಅಲ್ಟಿಮಾ ಅಂತೆ. 1000 what, 2 years warranty ಉಂಟು, 4 ಜಾರ್ ಉಂಟು. ಆ್ಯಕ್ಚುಲಿ ನೋಡಲಿಕ್ಕೆ ಚೆನ್ನಾಗಿದೆ. ಇದು ಜ್ಯೂಸ್ ಜಾರ್ ಒಂದಿದೆ, ಪ್ಲಸ್ 3 ಜಾರ್ ಇದೆ. ನಾನು ಇದೆಲ್ಲ ವಾಶ್ ಮಾಡಿಟ್ಟೆ. ಇದೊಂದು ಸ್ವಲ್ಪ ಈ ಸೈಜಲ್ಲಿ, ಮತ್ತು ಒಂದು ಸಣ್ಣ ಜಾರ್. ನೋಡಲಿಕ್ಕೆ ಚೆನ್ನಾಗಿದೆ, ಗೊತ್ತಿಲ್ಲ. ಇದಕ್ಕೆ 3000 ಅಮೌಂಟ್ ಆಗಿದೆ. ಯೂಸ್ ಮಾಡಿ ನೋಡಬೇಕು ಹೇಗೆ ಉಂಟು ಅಂತ ಹೇಳಿ. ಯಾಕಂದರೆ ನಾನು ಫಸ್ಟ್ ಟೈಮ್ ಈ ಬ್ರ್ಯಾಂಡ್ ಹೆಸರೇ ಕೇಳೋದು, ಅಲ್ಟಿಮಾ ಅಂತ ಕೇಳೇ ಇಲ್ಲ. ಅವರು ಶಾಪ್ ಓನರ್ ಹೇಳಿದ್ದು ಇದು ತುಂಬ ಚೆನ್ನಾಗಿದೆ ಹಾಗೆ, ಮತ್ತು 1000 what ಅಲ್ಲ, ಹಾಗಾಗಿ ನಾನು ಸಹ ಓಕೆ ಅಂತ ಹೇಳಿ ತಗೊಂಡಿದ್ದೇನೆ. ಬಟ್ ಯೂಸ್ ಮಾಡಲಿಲ್ಲ ನಾನಿನ್ನೂ ಸಹ. ಯೂಸ್ ಮಾಡಿ ನೋಡಬೇಕು ಹೇಗೆ ಉಂಟು ಅಂತ ಹೇಳಿ. ಒಳ್ಳೆ ಚೆನ್ನಾಗಿದ್ದರೆ ಓಕೆ, 3000ಗೆ ವರ್ತ್ ಅಂತ ಆಗ್ತದೆ. ನೋಡೋಣ. ನಾನು ಸುಮ್ಮನೆ ಹೀಗೆ ಒಂದು ಶೇರ್ ಮಾಡಿದ್ದೇನೆ ಮಾತ್ರ, ಯಾಕಂದರೆ ನನಗೆ ನಾನು ಈ ಫಸ್ಟ್ ಟೈಮ್ ಈ ಬ್ರ್ಯಾಂಡ್ ನೇಮ್ ಕೇಳೋದು. ಸೊ ಏನಾದರೂ ಒಳ್ಳೇದಿದ್ದರೆ ನಾನು ನಿಮಗೆ ಹೇಳ್ತೇನೆ ಖಂಡಿತವಾಗ್ಲೂ, ಯೂಸ್ ಮಾಡಿದ ನಂತರ. ಚೆನ್ನಾಗಿಲ್ದಿದ್ರೂ ಕೂಡ ಹೇಳ್ತೇನೆ. ಓಕೆ, ಹಾಗಾದರೆ ಇವತ್ತಿನ ಈ ಸಿಂಪಲ್ ವ್ಲಾಗ್ ಹೇಗಾಯ್ತು ಅಂತ ಹೇಳಿ. ನಿಮಗೂ ಯಾರಿಗಾದರೂ ಈ ಕಾವಲಿಯನ್ನು ಹೇಗೆ ಪಳಗಿಸೋದು ಅಂತ ಗೊತ್ತಿಲ್ಲದಿದ್ದರೆ ಈ ಸಿಂಪಲ್ ಮೆಥಡಲ್ಲಿ ನೀವು ಸಹ ಮಾಡ್ಬೋದು. ಸೊ ಓಕೆ, ಹಾಗಾದರೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.